ಬೆಳಗಾವಿ: ಸಿ. ಟಿ. ರವಿ ಮಾನಸಿಕ ಅಸ್ವಸ್ಥ ರಾಜಕಾರಣಿ: ಅಡಿವೇಶ್. ಮಾಜಿ ಸಚಿವ ಸಿ. ಟಿ. ರವಿ ಮಾನಸಿಕ ಅಸ್ವಸ್ಥ ರಾಜಕಾರಣಿ. ಸಾಮಾಜಿಕ ಜೀವನದಲ್ಲಿ ಆತ ಕೊಲೆಗಡುಕ ಎಂದು ಕಾಂಗ್ರೆಸ್ ಮುಖಂಡ ಅಡಿವೇಶ್ ಇಟಗಿ ವಾಗ್ದಾಳಿ ನಡೆಸಿದರು. ಶನಿವಾರ ಸಂಜೆ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ವಿರುದ್ಧ ಹಗುರವಾಗಿ ಮಾತನಾಡಿರುವ ಸಿ. ಟಿ. ರವಿಗೆ ರಾಜಕೀಯದಲ್ಲಿ ಮುಂದುವರಿಯಬಾರದು. ಆತ ಬೆಳಗಾವಿಗೆ ಬಂದ್ರೆ ಕಪ್ಪು ಬಾವುಟ ಪ್ರದರ್ಶನ ಮಾಡಲಾಗುವುದು ಎಂದರು. ವರದಿಗಾರರು ವಿಠಲ್ ಭಜಂತ್ರಿ, UK1 NEWS, Belagavi.
ಹಿರಿಯರ ಚಾವಡಿ ಅನ್ನುವಂಥ MLC CT Ravi ನಮ್ಮ ಅಭಿವೃದ್ಧಿ ಅಧಿಕಾರಿಣಿ ಸಹೋದರಿ ಲಕ್ಷ್ಮೀ ಹೆಬ್ಬಾಳ್ಕರ್ಗೆ ಅವಾಚ್ಯ ಶಬ್ದವನ್ನ ಉಪಯೋಗಿಸಿದ್ದಕ್ಕಾಗಿ ಇವತ್ತು ಸುಮಾರು 7ರಿಂದ 8 ಸಾವಿರ ಮಹಿಳೆಯರು ಹಾಗೂ ನಾವು ಸೇರಿಕೊಂಡ ಇವತ್ತು ಅವರನ್ನ MLC ಸ್ಥಾನದಿಂದ ವಜಾಗೊಳಿಸಬೇಕು. ತಕ್ಷಣ ನಾವು ಇವತ್ತು ರಾಷ್ಟ್ರಪತಿಗೆ, ರಾಜ್ಯಪಾಲರಿಗೆ ಹಾಗೂ ಸಭಾಪತಿಗಳಿಗೆ ಮನವಿಯನ್ನ ಜಿಲ್ಲಾಧಿಕಾರಿಗಳ ಮುಖಾಂತರ ಮನವಿಯನ್ನು ಕೊಡ್ತಾ ಇದ್ದೀವಿ. ಅವರನ್ನು ತಕ್ಷಣದಿಂದ ವಜಾಗೊಳಿಸಬೇಕು. ಈ ಹಿರಿಯರ ಚಾವಡಿ ಅಂತ ಏನು ಕರಿತೀವಿ, ಆ ಚಾವಡಿ ಕಿಮ್ಮತ್ತು ಬರ್ಬೇಕಾದ್ರ ಇಂಥ MLCಗಳು ಇರಬಾರದು ಅಲ್ಲೇ ಮತ್ತು ಇಂಥ ಹುಡುಗರು MLC ಆಗಿ ಇರಬಾರ್ದು ಅನ್ನುವಂತ ಒತ್ತಾಯಪೂರ್ವಕವಾಗಿ ಸರ್ಕಾರಕ್ಕೆ ನಾವು ಮನವಿಯನ್ನು ಮಾಡ್ತಾ ಇದ್ದೇವೆ. ರಾಷ್ಟ್ರಪತಿಗಳಿಗೆ, ರಾಜ್ಯಪಾಲರಿಗೆ, ಸಭಾಪತಿಗಳಿಗೆ. ಅಕಸ್ಮಾತ್ ಆಗಿ ಅವರನ್ನ ವಜಾಗೊಳಿಸದೇ ಇದ್ದಲ್ಲಿ ನಾವು ಇನ್ನೂ ರಾಜ್ಯಾದ್ಯಂತ ಈ ಉಗ್ರವಾದ ಹೋರಾಟವನ್ನ ಮಾಡ್ತೇವೆ ಅಂತ ಈ ರಾಷ್ಟ್ರಪತಿಗೆ, ರಾಜ್ಯಪಾಲರಿಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ. ಅಡಿವೇಶ್ ಇಟಗಿ, ಎಕ್ಸ್ ಕಾಡಾ ಚೇರ್ಮನ್.